ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶಿಕ್ಷೆ ನಿಯಮ ನಮಗೆ ಕೊಡ್ತಾ ಇದ್ದಾರೆ. ಯಾವುದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಇದು ದೊಡ್ಡ ನ್ಯಾಯ. ಯಾಕಂದ್ರೆ ನಾವು ನೇಮಕಾತಿ ಹೊಂದಬೇಕಾದ್ರೆ ನಮ್ಗೆ ಯಾವುದೇ ರೀತಿಯ ಷರತ್ತುಗಳು ಇದ್ದಿಲ್ಲ. ಒಂದರಿಂದ ಏಳನೇ ತರಗತಿ ಪಾಠ ಮಾಡ್ತಕ್ಕಂಥವ್ರು ನಾವು, ಒಂದರಿಂದ ಎಂಟನೇ ತರಗತಿ ಪಾಠ ಮಾಡ್ತಕ್ಕಂಥವ್ರು ನಾವೇ. ಅಂತ ಇದರಲ್ಲಿ ಆಮೇಲೆ ಎಲ್ಲಾ ವಿಷಯಗಳ ಬೋಧನೆ ಮಾಡ್ತಕ್ಕಂಥವ್ರು ನಾವಾಗಿದ್ವಿ. ಆದ್ರೆ ಕಾಲಾನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಜಾರಿಗೆ ಬಂದ ಶಿಕ್ಷಣ ನಿಯಮ ತಿದ್ದುಪಡಿ ಆಗಬೇಕಾದ್ರಲ್ಲಿ ಅವತ್ತೇನು ಯಾವುದೇ ರೀತಿಯ ನಿಯಮಗಳನ್ನ ಪರಿಪಾಲಿಸದೆ ಪದಾಧಿಕಾರಿಗಳನ್ನ ಏಕಾಏಕಿ ಏನು ದೊಡ್ಡ ಮಟ್ಟದ ಅಧಿಕಾರಿಗಳು, I S ಅಧಿಕಾರಿಗಳನ್ನ ಸರ್ಕಾರದ ಅಧಿಕಾರಿಗಳು ಒಡಗೂಡಿ ಈ ಒಂದು ಸಿ ಎನ್ ಆರ್ ನಿಯಮ ತಂದು ಜಾರಿಗೆ ತಂದು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ದೊಡ್ಡ ಅನ್ಯಾಯವನ್ನ ಮಾಡಿದ್ದಾರೆ. ಮುಖ್ಯವಾಗಿ ನಾವು ಇದ್ರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ನಾವು ಇವತ್ತು ಮುಂದೆ ಏನು ಎರಡನೇ ಹನ್ನೆರಡನೇ ತಾರೀಕು ನಮ್ಮ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ದಿನದ ಬೃಹತ್ ಸಾಂಘಿಕ ಧರಣಿಯನ್ನ ಮಾಡ್ತಾ ಇದೀವಿ. ಅವತ್ತು ಏನಾದ್ರೂ ಸರ್ಕಾರ ಅದಕ್ಕೆ ನಮಗೆ ಯಾವುದೇ ರೀತಿಯ ಮನ್ನಣೆಯನ್ನು ಕೊಡದೇ ಇದ್ರಿಗಿನ ಅವತ್ತೇ ಒಂದು ದೊಡ್ಡ ನಿರ್ಧಾರವನ್ನ ನಮ್ಮ ರಾಜ್ಯ ಸಂಘ ಮತ್ತು ಎಲ್ಲಾ ಜಿಲ್ಲಾ ಸಂಘಗಳು ಮತ್ತು ತಾಲೂಕು ಸಂಘಗಳು ಕೈಗೊಳ್ಳುವಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ಅದಕ್ಕೆ ನಮ್ಮ ಎಲ್ಲ ಅಧಿಕಾರಿ ವರ್ಗದವರು ಮತ್ತೆ ನಮ್ಮ ಜನಪ್ರತಿನಿಧಿಗಳು ಮತ್ತೆ ಹಾಗೆ ನಮ್ಮ ಪತ್ರಕರ್ತ ಬಂಧುಗಳು, ಆಮೇಲೆ ಸಾರ್ವಜನಿಕರು ಸಹ, ಆಮೇಲೆ ಪಾಲಕ ಪೋಷಕರು ಸಹ ನಮಗೆ ಸಹಕಾರ ನೀಡಬೇಕು. ಯಾಕಂದ್ರೆ ನೋಡಿ, ಯಾವುದೇ ಒಂದು ಒಂದು ಇಲಾಖೆಯಲ್ಲಿ ಅಕಸ್ಮಾತ್ ಕಂದಾಯ ಇಲಾಖೆಯಲ್ಲಿ ಒಬ್ಬ ವಿ ಆಗಿ ಕೆಲಸ ಸೇರ್ಕೊಳ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಎದುರಿಗೇನೆ ಇವತ್ತು ತಹಸೀಲ್ದಾರ್ ಆಗಿದ್ದಾರೆ, ಎ ಸಿಗಳಾಗಿದ್ದಾರೆ. ನಮ್ಮ ಸರ್ವಿಸ್ ಇಲ್ಲಿ ನಿಂಗಪ್ಪಣ್ಣ ಅಂತರು ಮತ್ತೆ ಮಾರಪ್ಪಣ್ಣ ಅಂತವರು ಇರ್ತಕ್ಕಂಥ ಬಡಜನರ ಭೀಮಣ್ಣರು ಆಗಿರ್ಬೋದು, ಕೇವಲ ಶಿಕ್ಷಕರಾಗಿ ಅಪಾಯಿಂಟ್ ಆಗಿ ಶಿಕ್ಷಕರಾಗಿ ನಿವೃತ್ತಿ ಅಂತ ನಾವು ನೋಡಿ ಎಂತ ವಿಪರೀತ ಅಂದ್ರೆ ಒಂದು ಮುಖ್ಯ ಗುರುಗಳಾಗಿ ಆ ಏನು ಪದೋನ್ನತಿ ಪಡ್ಕೊಂಡು ಬಡ್ತಿ ಪಡ್ಕೊಂಡು ನೀವು ಒಂದು ನಿವೃತ್ತಿ ಆಗ್ತಕ್ಕಂಥ ಒಂದು ಸಂದರ್ಭ ನಮಗೆ ಅವಕಾಶ ನಮಗಿಲ್ಲ. ಸೊ ಅಂತ ದುರ್ದೈವದ ಸಂದರ್ಭದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಮಕ್ಕಳಿಗೆ ದಯವಿಟ್ಟು ನೀವು ಯಾರು ಶಿಕ್ಷಕರಾಗ್ಬಿಟ್ರಪ್ಪ, ಬೇರೆ ಬೇರೆ ಇಲಾಖೆಯಲ್ಲಿ ಹೋಗ್ಲಿ ಅಂತಕ್ಕಂಥ ಒಂದು ಅಂತ ಪರಿಸ್ಥಿತಿ ಬಂದು ಬರ್ಬೋದು ಸರ್. ಸೊ ಅದಕ್ಕೆ ಆಗಾಗ್ಲಾರ್ದಂಗೆ ಯಾವುದೇ ಒಂದು ಆ ಏನು ಬಿ ಎಡ್ ಮಾಡಿರ್ತಕ್ಕಂಥವ್ರು, ಡಿ ಎಡ್ ಮಾಡಿರ್ತಕ್ಕಂಥವ್ರು, ಹಾಗೆ ಡಿಗ್ರಿ ಮಾಡಿರ್ತಕ್ಕಂಥವ್ರು, ಆ ವ್ಯಕ್ತಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಗೌರವ ಮಾನ್ಯ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿದ್ವಿ ಸರ್. ಅದಕ್ಕಾಗಿ ನಾವು ಇವತ್ತು ಮನವಿ ಪತ್ರ ನೀಡ್ತಾ ಇದೀವಿ. ಆ, ಮತ್ತೊಮ್ಮೆ ಇಲ್ಲಿ ಒಂದು ನಮ್ಮ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಟ್ಟಿಲ್ಲ. ನಾವು ಯಾವುದೇ ರೀತಿಯ ಬೇರೆ ಬೇರೆ ಸಂಘಟನೆ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಜಿ ಪಿ ಟಿ ಆಗಿರ್ಬೋದು, ನೌಕರ ಸಂಘ ಆಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಸಂಘ ಆಗಿರ್ಬೋದು, ಗ್ರಾಮೀಣ ಸಂಘ ಆಗಿರ್ಬೋದು, ಆಮೇಲೆ ಮುಖ್ಯೋಪಾಧ್ಯಾಯರ ಸಂಘ ಆಗಿರ್ಬೋದು, ಇನ್ನು ಅನೇಕ ನೂರಾರು ಸಂಘ, ಹಿಂದಿ ಶಿಕ್ಷಕರ ಸಂಘ ಆಗಿರ್ಬೋದು.
ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋಗಬೇಕು. ಮತ್ತು ಜೊತೆಗೆ ಏನಂದ್ರೆ ಏಳನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಉಪನಿರ್ದೇಶಕರಿಗೆ ಹಾಗೂ ಆ, ಆ, ಉಸ್ತುವಾರಿ ಮಿನಿಸ್ಟರ್ ಅವರಿಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದೀವಿ. ನಮ್ಮ ಸಂಖ್ಯೆಯನ್ನ ತೋರಿಸ್ಬೇಕು. ಅದಕ್ಕೋಸ್ಕರ ಟೈ ಸಮಯ ಮತ್ತು ನಾವು ಸ್ಥಳವನ್ನ ಎಲ್ಲ ನಿಮಗೆಲ್ಲ ತಿಳಿಸ್ತೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಚಳವಳಿಯಲ್ಲಿ ಕೂಡ ತಾವೆಲ್ಲರೂ ಭಾಗಿಯಾಗಬೇಕು. ಮತ್ತು ಜೊತೆಗೆ ಏನಂದ್ರೆ ಹನ್ನೆರಡನೇ ತಾರೀಕು ಏನ ನಮ್ಮ ಹೋರಾಟ ಐತಲ್ಲ, ನಾವು ಹೋರಾಟವನ್ನ ಮಾಡ್ಲೇಬೇಕು. ಸಂವಿಧಾನ ತಿದ್ದುಪಡಿ ಆಗೈತೆ ಅಂತ ಸಿ ಅಂಡ್ ಆರ್ ತಿದ್ದುಪಡಿ ಆಗಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಇಟ್ಕೋಬೇಕು. ನಾವು ಸಂವಿಧಾನ ತಿದ್ದುಪಡಿ ಮಾಡ್ರಂದ್ರೆ ಸಿ ಅಂಡ್ ಆರ್ ಯಾಕೆ ಆಗಲ್ಲ? ಆಗತ್ತೆ. ಯಾವಾಗ ಆಗತ್ತೆ? ನಾವು ಕೇಳ್ಬೇಕು. ಒಬ್ಬ ಮಗು ಅತ್ತಾಗ ಮಾತ್ರ ಹಾಲು ಕುಡಿಸ್ತಾಳ ತಾಯಿ. ಈಗ ನಮಗ ಅಳು ಬಂದಂಗ ಮಾಡಿದೆ ಸರ್ಕಾರ. ಅದಕ್ಕೋಸ್ಕರ ಹಾ ಈಗ ಆಗ್ಲೇಬೇಕು. ಇದು ಯೋಜನೆ ನೂರಕ್ ನೂರ ಆಗತ್ತೆ. ಅದಕ್ಕೋಸ್ಕರ ನಾವೆಲ್ಲ ಸಂಘಟಕರೆಲ್ಲ ಒಗ್ಗೂಡಿಕೊಂಡು ಒಂದಾಗಿ ಏನ್ ಹನ್ನೆರಡನೇ ತಾರೀಕು ಅದು ಹೋರಾಟ ಐತಲ್ಲ, ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋಣ.
ಏಳನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ರಾಜ್ಯ ಮಟ್ಟದ ಕಾರ್ಯಕಾರಿ ಸಮಿತಿ ಸಭೆ ಬೆಂಗಳೂರಿನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಒಂದು ನಿರ್ಣಯದ ಅಂಗವಾಗಿ ಇವತ್ತು ನಾವು ಆ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ. ಆ ಅವಾಗನೇ ನಮಗೆಲ್ಲ ವಾಟ್ಸಪ್ನಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ನಿರ್ಣಯ ಏನಾಯಿತು ಅಂತಕ್ಕಂಥದ್ದನ್ನ ಎಲ್ಲ ಕಡೆಗೂ ಬಿತ್ತರಿಸಲಾಯಿತು. ಸೊ ಇದು ಇಷ್ಟೇ ಇದರ ಅರ್ಥ. ಸ್ವಲ್ಪ ನಮ್ಮ ಏನೀಗ ನಮಗೆ ನಾಮಕರಣ ಮಾಡ್ಬೇಕಂದ್ರೆ ಮಗು ಹುಟ್ಟಿದಾಗ ನಾಮಕರಣ ಮಾಡ್ಲಿಕ್ಕೆ ಅನೇಕ ಮಂದಿ ಅನೇಕರು ಇಂಥ ಹೆಸರಿಡ್ಬೇಕು ಇಂಥ ಹೆಸರಿಡ್ಬೇಕಂತ ಕರಿತಾ ಇರ್ತಾರೆ. ಆಮೇಲೆ ಬ್ರಾಹ್ಮಣರು ಇತ್ಯಾದಿ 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 ಎಲ್ಲರೂ ಹೇಳ್ತಿರ್ತಾರೆ ಪುಣ್ಯ ಹಾಕಿ. ಆದ್ರೆ ಅವ್ರ ಹೆಸರನ್ನು ಇಡ್ತಿರ್ತಾರೆ. ಆದ್ರೆ ನಮಗೆ ನಾಮಕರಣ ಮಾಡ್ಬೇಕಾದ್ರೆ ಪಿ ಎಸ್ ಟಿ ಅಂತ ನಾಮಕರಣ ಮಾಡ್ಬೇಕಾದ್ರೆ ಯಾವೊಬ್ಬ ಸಂಘದ ಪದಾಧಿಕಾರಿಯನ್ನ ಕನಿಷ್ಠ ಸೌಜನ್ಯಕ್ಕೆ ಕರೆಯದೆ ನಮ್ಮನ್ನ ಏನು ಜನರಲ್ ಕನ್ನಡ ಅಂತಕ್ಕಂಥ ನೇಮಕಾತಿ ಅಡಿಯಲ್ಲಿ ನಾವು ಆದೇಶವನ್ನು ತೆಗೆದುಕೊಂಡು ಜನರಲ್ ಕನ್ನಡ ಶಿಕ್ಷಕರಾಗಿ ಅಪಾಯಿಂಟ್ಮೆಂಟ್, ಸಾಮಾನ್ಯ ಶಿಕ್ಷಕರಾಗಿ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥವ್ರನ್ನ ಎರಡು ಸಾವಿರದ ಹದಿನೇಳಕ್ಕಿಂತ ಮುಂಚೆ ನಾವು ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥವ್ರನ್ನ ಏಕ ಏಕೆ ಎರಡು ಸಾವಿರದ ಹದಿನೇಳರ ಒಂದು ಸಿ ಎನ್ ಆರ್ ನಿಯಮದಲ್ಲಿ ಏನು ಹೊಸ ನಿಯಮ ಎರಡು ಸಾವಿರದ ಹದಿನೇಳು, ಅದಕ್ಕಂತೂ ಪೂರ್ವದಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದೇ ಸಿ ಎನ್ ಆರ್ ಇತ್ತು. ಎರಡ್ ಸಾವಿರದ ಹದಿನೆಂಟರ ಹದಿನೇಳರ ಪೂರ್ವದಲ್ಲಿ ಸಿ ಎನ್ ಆರ್ ಒಂದೇ ಇತ್ತು. ಈಗಲೂ ನಮಗೆ ಮುಖ್ಯೋಪಾಧ್ಯಾಯರಿಗೆ ಸಿ ಎನ್ ಆರ್ ಇಲ್ಲ. ಈಗಲೂ ಇರ್ತಕ್ಕಂಥ ಆ ನಮಗೆ ಯಾರಿಗೆ ಉಳಿದಿರ್ತಕ್ಕಂಥ ಟಿ ಜಿ ಟಿ ಆರ್ ಆಗಿದ್ರೆ ಅವರಿಗೆ ಸತ್ರ ಸಿ ಎನ್ ಆರ್ ಇಲ್ಲ. ಆದ್ರೆ ಎರಡ್ ಸಾವಿರದ ಹದಿನೇಳು ಹದಿನೇಳರಲ್ಲಿ ಸಿ ಎನ್ ಆರ್ ಮಾಡ್ಬೇಕಾದಾಗ ಆಗ ಏನು ಉದ್ಭವ ಅಂತಂದ್ರೆ ಆಲ್ರೆಡಿ ಒಂದು ಬ್ಯಾಚ್ ಎರಡ್ ಸಾವಿರದ ಹದಿನಾರರ ಬ್ಯಾಚ್ ನಮ್ಮ ಸೋದರರ batch G P T teachers appointment ಆಗಿದೆ. ಆಗ ಹದಿನೇಳರಲ್ಲಿ ತಿದ್ದುಪಡಿ ಮಾಡಿ ಏನ್ ಮಾಡ್ಬೇಕಂತಕ್ಕಂಥ ಸಮಸ್ಯೆ ಬಂದಾಗ ಆಲ್ರೆಡಿ ಒಂದು ಶಿಕ್ಷಕರು ಎಲ್ಲಿ ಜಿ ಪಿ ಟಿ ಟೀಚರ್ಸ್ ಇದ್ದಾರ ಅಂತಕ್ಕಂಥ ಗಮನಕ್ಕೆ ಬಂದಾಗ, ಆಗ ಸರ್ಕಾರದ ಗಮನಕ್ಕೆ ಬಂದಾಗ ಹಂಗಾರೆ ಅವ್ರದ್ದೊಂದು ವೃಂದ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರನ್ನ ಜಿ ಪಿ ಟಿ ಅಂತಕ್ಕಂಥದ್ದು ಪ್ರಾಥಮಿಕ ಎರಡು ವೃಂದಗಳಾದವು. ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ, ಮತ್ತೊಂದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ ಅಂತ ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಎರಡು ವೃಂದಗಳು ಆದವು. ಎರಡು ವೃಂದಗಳಾದಾಗ ಹದಿನಾರರಲ್ಲಿ ಒಳಗಡೆ ಹದಿನಾರು ಏನ್ ಅಪಾಯಿಂಟ್ಮೆಂಟ್ ಆಗಿದ್ರು ಅವರು ಆ ಅಲ್ಲಿ ಜಿ ಪಿ ಟಿ ವೃಂದದಲ್ಲಿ ಬಂದ್ರು. ಸೊ ಉಳಿದಿರ್ತಕ್ಕಂಥವ್ರು ಪ್ರಾಥಮಿಕ ಶಾಲಾ ಶಿಕ್ಷಕರಂದ್ರ ಅವ್ರ ಅವ್ರ ಹಂತದಲ್ಲಿ ಅವ್ರು ಏನ್ ತೀರ್ಮಾನ ತೀರ್ಮಾನ ತೆಗೆದುಕೊಂಡ್ರೆ ಇವರೆಲ್ಲರೂ ಇರ್ತಕ್ಕಂಥವ್ರು ಪಿ ಯು ಸಿ ಒಳಗಾಗಿರ್ತಕ್ಕಂಥವ್ರು, ಡಿಗ್ರಿ ಆಗದೆ ಇರ್ತಕ್ಕಂಥವ್ರು ಅನ್ನುವ ನಿಟ್ಟಿನಲ್ಲಿ ಅವ್ರ ಕಾನ್ಸೆಪ್ಟ್ ಅವ್ರು ಕ್ರಿಯೇಟ್ ಆಗಿ ಆ ತರ ಇರ್ತಕ್ಕಂಥ ವೃಂದ ರಚನೆ ಆಯ್ತು. ಎರಡ್.
ಎಲ್ಲರ ಮನಸ್ಸಿನಲ್ಲಿ ಅದು ಉದ್ಭವ ಆಕತೆ. ನಾವು ಅಂದ ಹಾಗೆ ಯಾರು ಕೆಲವೊಂದು ಸಂದರ್ಭದಲ್ಲಿ ಹೇಳ್ತಾರೆ, ಕೆಲವೊಂದು ಸಂದರ್ಭದಲ್ಲಿ ತಮ್ಮಷ್ಟು ತಾವೇ ಯಾರು ಕ್ಲರ್ಕ್ ಇರ್ತಾರ ಅಥವಾ ಅಧಿಕಾರಿಗಳು ಇರ್ತಾರ, ಆ ಟೈಮಿಂಗ್ ಬಾಂಡ್ನಲ್ಲಿ ಟೈಮ್ ಬಾಂಡ್ನಲ್ಲಿ ಆ ಕೆಲಸಗಳ ಪ್ರಕ್ರಿಯೆ ನಡೀತಾ ಇರ್ತಾವ. ಹಾಗಾಗಿ ಅದೇ ಪ್ರಕಾರವಾಗಿ ಈಗೆಲ್ಲ ಇರ್ತಕ್ಕಂಥವ್ರು ಎರಡ್ ಸಾವಿರದ ಹದಿನಾರರ ಪೂರ್ವದಲ್ಲಿ ಏನು ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಬಾಂಧವರು ಇದ್ದಾರೋ ಅವರೆಲ್ಲರೂ ಪಿ ಎಚ್ ಡಿ ಅಂತ ಮಾಡಿದ್ದಾರೆ. ಒಂದು ಲಕ್ಷದ ಈಗ ಇರ್ತಕ್ಕಂಥದ್ದು ಅರವ ಅರವತ್ತೆಂಟು ಸಾವಿರ ಜನ ನಮ್ಮ ಶಿಕ್ಷಕರಿದ್ದಾರೆ. ಅದರಲ್ಲಿ ಇರ್ತಕ್ಕಂಥದ್ದು ಎಂಬತ್ತು ಸಾವಿರ ಎಂಬತ್ತು ಸಾವಿರಕ್ಕಂತಲೂ ಮಿಗಿಲಾಗಿ ಪದವೀಧರ ಶಿಕ್ಷಕರಿದ್ದಾರೆ, ಪದವಿಯನ್ನು ಪಡೆದಿರ್ತಕ್ಕಂಥ ಶಿಕ್ಷಕರಿದ್ದಾರೆ. ಹಾಗಾಗಿ ಅಲ್ಲಿ ನಮಗೆ ಏನು ಸಮಸ್ಯೆ ರೈಸ್ ಆತಂದ್ರೆ ನಮ್ಮಲ್ಲಿರ್ತಕ್ಕಂಥ ಎಂಬತ್ತು ಸಾವಿರ ಜನ ಶಿಕ್ಷಕರು ಅನ್ಯಾಯ ಆಗ್ತಾ ಇದೆ. ನಾವು ಪದವಿಯನ್ನ ಪಡೆದಿದ್ದೇವೆ. ಈಗ ಜಿ ಪಿ ಟಿ ಟೀಚರ್ ಅಂದ್ರೆ ಅವ್ರಿಗಿರ್ತಕ್ಕಂಥದ್ದು ಬಿ ಎ ಡಿ ಎಡ್ ಆಗಿರ್ಬೇಕು ಅಥವಾ ಬಿ ಎ ಬಿ ಎಡ್ ಆಗಿರ್ಬೋದು, ಯಾವ್ದಾರ ಒಂದು ಆಯ್ಕೆ ಬಿ ಎ ಬಿ ಎಡ್ ಅಥವಾ ಬಿ ಎ ಡಿ ಎಡ್ ಆಗಿರ್ಬೇಕು. ಹಾಗಾದ್ರೆ ನಮ್ಮ ನಿಯಮ ಏನಿತ್ತು, ಒಂದರಿಂದ ಏನು ಏಳು ಎಂಟು ಅದರ ಪೂರ್ವದಲ್ಲಿ ನಾವೇ ಹೆಡ್ ಮಾಸ್ಟರ್, ನಾವೇ ಒಂದರಿಂದ ಎಂಟಕ್ಕೆ ಪಾಠ ಮಾಡ್ತಕ್ಕಂಥವ್ರು. ಇಂಗ್ಲಿಷ್ ಮಾಡೋರು ನಾವೇ, ಕನ್ನಡ ಮಾಡೋರು ನಾವೇ, ಹಿಂದಿ ಮಾಡೋರು ನಾವೇ, ಉಳಿದಿರ್ತಕ್ಕಂಥ ಎಲ್ಲ ವಿಷಯವನ್ನು ಮಾಡ್ತಕ್ಕಂಥವ್ರು ನಾವೇ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥವ್ರು. ಈಗಲೂ ಸಮರ್ಪಕವಾಗಿ ವಿಷಯವಾರ ಶಿಕ್ಷಕರು ಇನ್ನು ನಮ್ಮ ಶಾಲೆಗಳಲ್ಲಿ ಇಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.